ನಮಸ್ಕಾರ ವೀಕ್ಷಕರೇ, Jnaanavani ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕೇಳಲಾದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಶ್ನೆ ಸಂಖ್ಯೆ 1: ಹೆಚ್ಚು ನಿದ್ದೆ ಬರಲು ಯಾವುದು ಸೇವಿಸುವುದು ಉತ್ತಮ? Option A Badami, option B ಪಿಸ್ತಾ, ಆಪ್ಷನ್ ಸಿ ದ್ರಾಕ್ಷಿ, ಆಪ್ಷನ್ ಡಿ ಗೋಡಂಬಿ. ಸರಿಯಾದ ಉತ್ತರ ಆಪ್ಷನ್ ಬಿ ಪಿಸ್ತಾ. ಪ್ರಶ್ನೆ ಸಂಖ್ಯೆ 2: ಯಾವ ಹಣ್ಣು ತಿಂದರೆ ದೇಹದಲ್ಲಿ ಹೆಚ್ಚಾಗಿರುವ ಕೊಬ್ಬು ಕರಗುತ್ತದೆ? ಆಪ್ಷನ್ ಎ ದಾಳಿಂಬೆ, ಆಪ್ಷನ್ ಬಿ ಸಪೋಟ, ಆಪ್ಷನ್ ಸಿ ಸೇಬು, ಆಪ್ಷನ್ ಡಿ ಪಪಾಯ. ಸರಿಯಾದ ಉತ್ತರ ಆಪ್ಷನ್ ಸಿ ಸೇಬು. ಪ್ರಶ್ನೆ ಸಂಖ್ಯೆ 3: ಹೈ BP ಇರುವವರು ಈ ಹಣ್ಣಿನ ಬೀಜ ತಿಂದರೆ ಕಡಿಮೆಯಾಗುತ್ತದೆ. ಆಪ್ಷನ್ ಎ ಹುಣಸೆ ಬೀಜ, ಆಪ್ಷನ್ ಬಿ ನಿಂಬೆ ಬೀಜ, ಆಪ್ಷನ್ ಸಿ ದಾಳಿಂಬೆ ಬೀಜ, ಆಪ್ಷನ್ ಡಿ ಕಲ್ಲಂಗಡಿ ಬೀಜ. ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲಂಗಡಿ ಬೀಜ. ಪ್ರಶ್ನೆ ಸಂಖ್ಯೆ 4: ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುವ ವಿಟಮಿನ್ ಯಾವುದು? Option A vitamin K, option B vitamin A, option C vitamin B, option D vitamin D. ಸರಿಯಾದ ಉತ್ತರ ಆಪ್ಷನ್ ಎ ವಿಟಮಿನ್ ಕೆ. ಪ್ರಶ್ನೆ ಸಂಖ್ಯೆ 5: ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಅಡುಗೆ ಮಾಡುವುದರಿಂದ ಆರೋಗ್ಯದ ಮೇಲೆ ಯಾವ ಪರಿಣಾಮ ಬೀರುತ್ತದೆ? Option A sugar, option B cancer, option C BP, option D ಹೃದಯ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾನ್ಸರ್. ಪ್ರಶ್ನೆ ಸಂಖ್ಯೆ 6: ನಮ್ಮ ದೇಹದಲ್ಲಿ ಕಾಯಿಲೆಗಳಿಗೆ ವಿರೋಧವಾಗಿ ಯಾವುದು ಕೆಲಸ ಮಾಡುತ್ತದೆ? Option A vitamins, option B carbohydrates, option C haemoglobin, option D ಬಿಳಿ ರಕ್ತ ಕಣಗಳು.
ಸರಿಯಾದ ಉತ್ತರ ಆಪ್ಷನ್ ಡಿ ಬಿಳಿ ರಕ್ತ ಕಣಗಳು. ಪ್ರಶ್ನೆ ಸಂಖ್ಯೆ 7: ಪ್ರಕೃತಿಯ ಹೆಲಿಕಾಪ್ಟರ್ ಎಂದು ಯಾವ ಪಕ್ಷಿಯನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ಹದ್ದು, ಆಪ್ಷನ್ ಬಿ ನವಿಲು, option C humming bird, option D ಗುಬ್ಬಿ. ಸರಿಯಾದ ಉತ್ತರ ಆಪ್ಷನ್ ಸಿ ಹಮ್ಮಿಂಗ್ ಬರ್ಡ್. ಪ್ರಶ್ನೆ ಸಂಖ್ಯೆ 8: ನಾವು ಪ್ರತಿದಿನ ಎಷ್ಟು ಲೀಟರ್ ನೀರು ಕುಡಿಯಬೇಕು? ಆಪ್ಷನ್ ಎ 2ರಿಂದ 3 ಲೀಟರ್, ಆಪ್ಷನ್ ಬಿ 4ರಿಂದ 5 ಲೀಟರ್, ಆಪ್ಷನ್ ಸಿ 5ರಿಂದ 6 ಲೀಟರ್, ಆಪ್ಷನ್ ಡಿ 3ರಿಂದ 4 ಲೀಟರ್. ಸರಿಯಾದ ಉತ್ತರ ಆಪ್ಷನ್ ಡಿ 3ರಿಂದ 4 ಲೀಟರ್. ಪ್ರಶ್ನೆ ಸಂಖ್ಯೆ 9: ಪುರುಷರಲ್ಲಿ ಎರಡೂ ಹುಬ್ಬುಗಳು ಕೂಡಿಕೊಂಡಿದ್ದರೆ ಏನು ಅರ್ಥ? ಆಪ್ಷನ್ ಎ ಅದೃಷ್ಟವಂತರು, ಆಪ್ಷನ್ ಬಿ ಅರ್ಧ ಆಯುಸ್ಸು, ಆಪ್ಷನ್ ಸಿ ಶ್ರೀಮಂತರು, ಆಪ್ಷನ್ ಡಿ ತುಂಬ ಕಷ್ಟಗಳು. ಸರಿಯಾದ ಉತ್ತರ ಆಪ್ಷನ್ ಎ ಅದೃಷ್ಟವಂತರು ಮತ್ತು ಆಪ್ಷನ್ ಡಿ ತುಂಬ ಕಷ್ಟಗಳು. ಪ್ರಶ್ನೆ ಸಂಖ್ಯೆ 10: ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಸೌರಶಕ್ತಿ ಉತ್ಪಾದನೆ ಮಾಡುತ್ತಾರೆ? Option A Haryana, option B Rajasthan, option C Punjab, option D Assam. ಸರಿಯಾದ ಉತ್ತರ ಆಪ್ಷನ್ ಬಿ ರಾಜಸ್ಥಾನ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.